ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತುವಿನ ಕಾಳಗ ಎಂಬ 82ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಇಂದ್ರಜಿತುವು ಆ ಮಾಯಾ ಸೀತೆಯ ಶಿರಚ್ಛೇದನವನ್ನು ಮಾಡಿ ರಥಾರೂಢನಾಗಿ ಆನಂದ ಅತಿಶಯದಿಂದ ಕೂಗುತ್ತಿರಲು ಕಪಿಸೇನೆಯು ಆ ಧ್ವನಿಯನ್ನು ಕೇಳಿ ಮುಖ ಕಾಂತಿಗುಂದಿ ಕಂಗೆಟ್ಟಿತು. ಹನುಮಂತನು ಆ ಕಪಿಸೇನೆಯನ್ನು ಕುರಿತು, ಎಲೈ ಕಪಿನಾಯಕರುಗಳಿರ, ನೀವೇನು ಕಾರಣ ಓಡುತ್ತೀರಿ? ನಿಮ್ಮ ಉತ್ಸಾಹ ಶೌರ್ಯ ವಿವೇಕಗಳು ಎಲ್ಲಿಗೆ ಹೋದವು? ನೀವು ಅಂಜದೆ ನನ್ನ ಹಿಂದೆ ಬನ್ನಿರಿ ಎಂದನು. ಅದನ್ನು ಕೇಳಿ ಆ ಕಪಿನಾಯಕರು ಯುದ್ಧ ಮಾಡಬೇಕೆಂದು ಸನ್ನದ್ಧರಾಗಿ ಬರುತ್ತಿರಲು ಯಜ್ಞ ಪುರುಷನ ಜ್ವಾಲೆಗೆ ಸಮಾನವಾದ ಕಾಂತಿಯುಳ್ಳ ಹನುಮಂತನು ಅವರನ್ನು ಕೂಡಿಕೊಂಡು ರಾಕ್ಷಸ ಸೇನೆಯ ಮೇಲೆ ಬಿದ್ದು ರಾಕ್ಷಸರನ್ನು ಸಂಹರಿಸಿ ಪ್ರಳಯ ಕಾಲದ ಯಮನಂತೆ ಒಂದು ದೊಡ್ಡ ಕಲ್ಲರೆಯನ್ನು ಕಿತ್ತು ಇಂದ್ರಜಿತುವಿನ ರಥದ ಮೇಲೆ ಎಸೆದನು. ಇಂದ್ರಜಿತುವು ಅದನ್ನು ಕಂಡು ಸಾರಥಿಗೆ ಸನ್ನೆ ಮಾಡಿ ರಥವನ್ನು ದೂರವಾಗಿ ತೊಲಗಿಸಿ ತಪ್ಪಿಸಿಕೊಂಡನು. ಹನುಮಂತನು ತಾನು ಹೊಡೆದ ಕಲ್ಲರೆಯು ವ್ಯರ್ಥವಾದದ್ದನ್ನು ಕಂಡು ರೋಷದಿಂದ ರಾಕ್ಷಸ ಸೇನೆಯಲ್ಲಿ ನುಗ್ಗಿ ಘೋರವಾದ ಯುದ್ಧವನ್ನು ಆರಂಭಿಸಿದನು. ಆಗ ಇಂದ್ರಜಿತುವು ರೋಷದಿಂದ ವಾನರ ಸೈನ್ಯವನ್ನು ಸಂಗ್ರಾಮದಲ್ಲಿ ತಡೆಗಟ್ಟಿ ತನ್ನ ಅಸ್ತ್ರಗಳಿಂದ ವಾನರರನ್ನು ಸಂಹರಿಸತೊಡಗಿದನು. ಹೀಗೆ ಬಹಳ ಹೊತ್ತು ನಡೆಯಲು ಹನುಮಂತನು ತನ್ನ ಸಮೀಪದಲ್ಲಿದ್ದ ಕಪಿನಾಯಕರನ್ನು ಕುರಿತು, ಎಲೈ ಕಪಿನಾಯಕರುಗಳಿರ, ಈ ರಾಕ್ಷಸ ಸೇನೆಯನ್ನು ತಡೆಯುವುದಕ್ಕೆ ಶಕ್ಯವಲ್ಲ, ನಾವು ತಿರುಗಿ ಹೋಗೋಣ. ನಮ್ಮ ಪ್ರಾಣಗಳಿರುವ ಪರ್ಯಂತ ಶ್ರೀರಾಮನಿಗೆ ಹಿತವನ್ನು ಮಾಡುವ ನಿಮಿತ್ತವಾಗಿ ಯುದ್ಧವನ್ನು ಮಾಡೋಣವೆಂದರೆ ಶ್ರೀರಾಮನು ಯಾವ ಸೀತಾದೇವಿಯ ನಿಮಿತ್ತವಾಗಿ ಯುದ್ಧಕ್ಕೆ ಬಂದನು ಆ ಸೀತಾದೇವಿಯೇ ಶರೀರವನ್ನು ಬಿಟ್ಟಳು. ಈ ವೃತ್ತಾಂತವನ್ನು ಶ್ರೀರಾಮನಿಗೆ ತಿಳಿಸೋಣ ಎಂದು ಹೇಳಿ ವಾನರ ಸೇನೆಯೊಡನೆ ಹಿಂದಿರುಗಿದನು. ಬಳಿಕ ಹನುಮಂತನು ಸಮರವನ್ನು ನಿಲ್ಲಿಸಿ ಸೇನೆಯನ್ನು ಕೂಡಿಕೊಂಡು ಶ್ರೀರಾಮನಿದ್ದೆಡೆಗೆ ಹೋಗುತ್ತಿದ್ದುದನ್ನು ಕಂಡು ಇಂದ್ರಜಿತುವು ಸಮರ ವಿಜಯ ಹೋಮವನ್ನು ಮಾಡಬೇಕೆಂಬ ಬುದ್ಧಿಯಿಂದ ಯಜ್ಞಶಾಲೆಗೆ ಹೋಗಿ ವಿದ್ಯುಕ್ತ ಪ್ರಕಾರದಿಂದ ಅಗ್ನಿ ಪ್ರತಿಷ್ಠೆಯನ್ನು ಮಾಡಿ ರಕ್ತ ಮಾಂಸಾದಿಗಳಿಂದ ಆಹುತಿಯನ್ನು ಕೊಟ್ಟನು. ಯಜ್ಞ ಪುರುಷನು ಪ್ರಜ್ವಲಿಸುತ್ತಾ ಸಾಯಂಕಾಲದ ಸೂರ್ಯಮಂಡಲದಂತೆ ಅತ್ಯಂತ ಕಾಂತಿಯಿಂದ ಪ್ರಕಾಶಿಸುತ್ತಿದ್ದನು. ಸಕಲ ಹೋಮ ಕರ್ಮವನ್ನು ಬಲ್ಲ ಇಂದ್ರಜಿತುವು ಸಮಸ್ತ ರಾಕ್ಷಸರಿಗೂ ಅಭಿವೃದ್ಧಿಯುಂಟಾಗಿ ತನಗೆ ಜಯವಾಗಬೇಕೆಂಬ ಬುದ್ಧಿಯಿಂದ ಸಮರದಲ್ಲಿ ಜಯ ಹೋಮವನ್ನು ಮಾಡುತ್ತಿರಲು ಆ ರಾಕ್ಷಸ ಸೇನೆಯಲ್ಲಿದ್ದ ಸಮಸ್ತ ನೀತಿಶಾಸ್ತ್ರ ಪಾರಂಗತರಾದ ರಾಕ್ಷಸ ನಾಯಕರು ಹರ್ಷದಿಂದ ನೋಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.